ಇದೇ ಸಂದರ್ಭದಲ್ಲಿ ಘರ್ ವಾಪಸಿ ಬಗ್ಗೆ yatnal ಅವರನ್ನ ಪ್ರಶ್ನೆ ಮಾಡಲಾಯಿತು. ಬಿಜೆಪಿಗೆ ವಾಪಸ್ ಸೇರ್ಪಡೆ ಆಗೋ ವಿಚಾರವನ್ನ ಹೈಕಮಾಂಡ್ ಜೊತೆಯಲ್ಲಿ ಚರ್ಚೆ ಮಾಡ್ತೀರಾ ಅನ್ನೋ ಪ್ರಶ್ನೆಗೆ ಮೊದಲು by vijayendra ಆ ಕಡೆ ಹೋಗ್ಲಿ, ಆಮೇಲೆ ಬಿಜೆಪಿ ಸೇರ್ಪಡೆ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿ ವಿಜಯಪುರದಲ್ಲಿ ಉಚ್ಚಾಟಿತ ಶಾಸಕ yatnal ಹೇಳಿಕೆ ನೀಡಿದ್ದಾರೆ. ಹೈಕಮಾಂಡ್ ನಾಯಕರಿಗೆ ಈಗ ಸತ್ಯದ ಅರಿವಾಗ್ತಾ ಇದೆ. ವಿಜಯೇಂದ್ರ ನೇತೃತ್ವದಲ್ಲಿ ಚುನಾವಣೆಗೆ ಹೋದ್ರೆ ಸವಾಲುಗಳು ಹೆಚ್ಚು, ರಾಜ್ಯದಲ್ಲಿ ಬಿಜೆಪಿ ಹೀನಾಯವಾಗಿ ಸೋಲುತ್ತೆ ಅನ್ನೋದನ್ನ ಈಗಲೇ ಹೇಳಬಹುದು. ಹೀಗಾಗಿ ಮೊದಲು ವಿಜಯೇಂದ್ರ ಅವರನ್ನ ಆಚೆ ಕಳಿಸ್ಲಿ, ಅದಾದ ಮೇಲೆ ನಾವು ಒಳಗೆ ಹೋಗೋ ಬಗ್ಗೆ ಯೋಚನೆ ಮಾಡ್ತೇವೆ ಅಂತ yatnal ಮಾತನಾಡಿದ್ದಾರೆ.
ಹೈಕಮಾಂಡ್ ಹೈಕಮಾಂಡ್ಗೆ ಸತ್ಯದ ಅರಿವು ಆಗೈತೆ ಅಂತ ನನಗೆ ಅನಿಸ್ತದೆ. ಏನ Karnataka ದಲ್ಲಿ ವಿಜಯೇಂದ್ರಂದು ಏನೂ ಇಲ್ಲ, ವಿಜಯೇಂದ್ರ ನೇತೃತ್ವದಾಗ ಹೋದ್ರೆ ಮುಂದಿನ ಸಲ ಬಿ ಜೆ ಪಿ Karnataka ದಲ್ಲಿ ಹೀನಾಯ ಸೋಲುತ್ತಂತದ್ದು ಅಂತೇಳಿ ಈ ಸಲ ಮಾತ್ರ ಹೈಕಮಾಂಡ್ ಕನ್ವಿನ್ಸ್ ಆಗ್ಯಾರ. ಇಷ್ಟು ಮಾತ್ರ ಮೊನ್ನೆ ಏನು ಹೋಗಿದ್ರು ಅವರೆಲ್ಲ ನನ್ನ ಜೊತೆ ಮಾತಾಡಿದ್ರು. ಅವ್ರು ಹೇಳಿದ್ರು ಇಲ್ಲ, ವಿಜಯೇಂದ್ರಿಂದ ಪಕ್ಷಕ್ಕೆ ಒಳ್ಳೇದಾಗೋದಿಲ್ಲ ಅನ್ನೋಂಥದ್ದು ಮಾತ್ರ ಅಮಿತ್ ಶಾ ಅವರಿಗೆ ನಡ್ಡಾ ಅವರಿಗೆ ಗೊತ್ತಾಗಿದೆ. ಯಾವುದೇ ಪರಿಸ್ಥಿತಿಯಲ್ಲಿ ಒಳ್ಳೆ ನಿರ್ಣಯ Karnataka ತಗೋತಾರೆ ಅಂತ ಹೇಳಿ ಒಂದು ಹೊಸ ಆಶಾಭಾವನೆ ಹುಟ್ಟಿದೆ ಅಂತ ಅವ್ರು ಹೇಳ್ಯಾರ. ಹೈಕಮಾಂಡ್ಗೆ ಹೈಕಮಾಂಡ್ಗೆ ಸತ್ಯದ ಅರಿವು ಆಗೈತೆ ಅಂತ ನನಗೆ ಅನಿಸ್ತದೆ. ಏನ Karnataka ದಲ್ಲಿ ವಿಜಯೇಂದ್ರಂದು ಏನೂ ಇಲ್ಲ, ವಿಜಯೇಂದ್ರ ನೇತೃತ್ವದಾಗ ಹೋದ್ರೆ ಮುಂದಿನ ಸಲ ಬಿ ಜೆ ಪಿ Karnataka ದಲ್ಲಿ ಹೀನಾಯ ಸೋಲುತ್ತಂತದ್ದು ಅಂತೇಳಿ ಈ ಸಲ ಮಾತ್ರ ಹೈಕಮಾಂಡ್ ಕನ್ವಿನ್ಸ್ ಆಗ್ಯಾರ. ಇಷ್ಟು ಮಾತ್ರ ಮೊನ್ನೆ ಏನು ಹೋಗಿದ್ರು ಅವರೆಲ್ಲ ನನ್ನ ಜೊತೆ ಮಾತಾಡಿದ್ರು. ಅವ್ರು ಹೇಳಿದ್ರು ಇಲ್ಲ, ವಿಜಯೇಂದ್ರಿಂದ ಪಕ್ಷಕ್ಕೆ ಒಳ್ಳೇದಾಗೋದಿಲ್ಲ ಅನ್ನೋಂಥದ್ದು ಮಾತ್ರ ಅಮಿತ್ ಶಾ ಅವರಿಗೆ ನಡ್ಡಾ ಅವರಿಗೆ ಗೊತ್ತಾಗಿದೆ. ಯಾವುದೇ ಪರಿಸ್ಥಿತಿಯಲ್ಲಿ ಒಳ್ಳೆ ನಿರ್ಣಯ Karnataka ತಗೋತಾರೆ ಅಂತ ಹೇಳಿ ಒಂದು ಹೊಸ ಆಶಾಭಾವನೆ.
ಇದೇ ಸಂದರ್ಭದಲ್ಲಿ ಘರ್ ವಾಪಸಿ ಬಗ್ಗೆ yatnal ಅವರನ್ನ ಪ್ರಶ್ನೆ ಮಾಡಲಾಯಿತು. ಬಿಜೆಪಿಗೆ ವಾಪಸ್ ಸೇರ್ಪಡೆ ಆಗೋ ವಿಚಾರವನ್ನ ಹೈಕಮಾಂಡ್ ಜೊತೆಯಲ್ಲಿ ಚರ್ಚೆ ಮಾಡ್ತೀರಾ ಅನ್ನೋ ಪ್ರಶ್ನೆಗೆ ಮೊದಲು by vijayendra ಆ ಕಡೆ ಹೋಗ್ಲಿ, ಆಮೇಲೆ ಬಿಜೆಪಿ ಸೇರ್ಪಡೆ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿ ವಿಜಯಪುರದಲ್ಲಿ ಉಚ್ಚಾಟಿತ ಶಾಸಕ yatnal ಹೇಳಿಕೆ ನೀಡಿದ್ದಾರೆ. ಹೈಕಮಾಂಡ್ ನಾಯಕರಿಗೆ ಈಗ ಸತ್ಯದ ಅರಿವಾಗ್ತಾ ಇದೆ. ವಿಜಯೇಂದ್ರ ನೇತೃತ್ವದಲ್ಲಿ ಚುನಾವಣೆಗೆ ಹೋದ್ರೆ ಸವಾಲುಗಳು ಹೆಚ್ಚು, ರಾಜ್ಯದಲ್ಲಿ ಬಿಜೆಪಿ ಹೀನಾಯವಾಗಿ ಸೋಲುತ್ತೆ ಅನ್ನೋದನ್ನ ಈಗಲೇ ಹೇಳಬಹುದು. ಹೀಗಾಗಿ ಮೊದಲು ವಿಜಯೇಂದ್ರ ಅವರನ್ನ ಆಚೆ ಕಳಿಸ್ಲಿ, ಅದಾದ ಮೇಲೆ ನಾವು ಒಳಗೆ ಹೋಗೋ ಬಗ್ಗೆ ಯೋಚನೆ ಮಾಡ್ತೇವೆ ಅಂತ yatnal ಮಾತನಾಡಿದ್ದಾರೆ.
ಹೈಕಮಾಂಡ್ ಹೈಕಮಾಂಡ್ಗೆ ಸತ್ಯದ ಅರಿವು ಆಗೈತೆ ಅಂತ ನನಗೆ ಅನಿಸ್ತದೆ. ಏನ Karnataka ದಲ್ಲಿ ವಿಜಯೇಂದ್ರಂದು ಏನೂ ಇಲ್ಲ, ವಿಜಯೇಂದ್ರ ನೇತೃತ್ವದಾಗ ಹೋದ್ರೆ ಮುಂದಿನ ಸಲ ಬಿ ಜೆ ಪಿ Karnataka ದಲ್ಲಿ ಹೀನಾಯ ಸೋಲುತ್ತಂತದ್ದು ಅಂತೇಳಿ ಈ ಸಲ ಮಾತ್ರ ಹೈಕಮಾಂಡ್ ಕನ್ವಿನ್ಸ್ ಆಗ್ಯಾರ. ಇಷ್ಟು ಮಾತ್ರ ಮೊನ್ನೆ ಏನು ಹೋಗಿದ್ರು ಅವರೆಲ್ಲ ನನ್ನ ಜೊತೆ ಮಾತಾಡಿದ್ರು. ಅವ್ರು ಹೇಳಿದ್ರು ಇಲ್ಲ, ವಿಜಯೇಂದ್ರಿಂದ ಪಕ್ಷಕ್ಕೆ ಒಳ್ಳೇದಾಗೋದಿಲ್ಲ ಅನ್ನೋಂಥದ್ದು ಮಾತ್ರ ಅಮಿತ್ ಶಾ ಅವರಿಗೆ ನಡ್ಡಾ ಅವರಿಗೆ ಗೊತ್ತಾಗಿದೆ. ಯಾವುದೇ ಪರಿಸ್ಥಿತಿಯಲ್ಲಿ ಒಳ್ಳೆ ನಿರ್ಣಯ Karnataka ತಗೋತಾರೆ ಅಂತ ಹೇಳಿ ಒಂದು ಹೊಸ ಆಶಾಭಾವನೆ ಹುಟ್ಟಿದೆ ಅಂತ ಅವ್ರು ಹೇಳ್ಯಾರ. ಹೈಕಮಾಂಡ್ಗೆ ಹೈಕಮಾಂಡ್ಗೆ ಸತ್ಯದ ಅರಿವು ಆಗೈತೆ ಅಂತ ನನಗೆ ಅನಿಸ್ತದೆ. ಏನ Karnataka ದಲ್ಲಿ ವಿಜಯೇಂದ್ರಂದು ಏನೂ ಇಲ್ಲ, ವಿಜಯೇಂದ್ರ ನೇತೃತ್ವದಾಗ ಹೋದ್ರೆ ಮುಂದಿನ ಸಲ ಬಿ ಜೆ ಪಿ Karnataka ದಲ್ಲಿ ಹೀನಾಯ ಸೋಲು ಕಾಣ್ತದೆ ಅಂತೇಳಿ ಈ ಸಲ ಮಾತ್ರ ಹೈಕಮಾಂಡ್ ಕನ್ವಿನ್ಸ್ ಆಗ್ಯಾರ. ಇಷ್ಟು ಮಾತ್ರ ಮೊನ್ನೆ ಏನು ಹೋಗಿದ್ರು ಅವರೆಲ್ಲ ನನ್ನ ಜೊತೆ ಮಾತಾಡಿದ್ರು. ಅವ್ರು ಹೇಳಿದ್ರು ಇಲ್ಲ, ವಿಜಯೇಂದ್ರಿಂದ ಪಕ್ಷಕ್ಕೆ ಒಳ್ಳೇದಾಗೋದಿಲ್ಲ ಅನ್ನೋಂಥದ್ದು ಮಾತ್ರ ಅಮಿತ್ ಶಾ ಅವರಿಗೆ ನಡ್ಡಾ ಅವರಿಗೆ ಗೊತ್ತಾಗಿದೆ. ಯಾವುದೇ ಪರಿಸ್ಥಿತಿಯಲ್ಲಿ ಒಳ್ಳೆ ನಿರ್ಣಯ Karnataka ತಗೋತಾರೆ ಅಂತ ಹೇಳಿ ಒಂದು ಹೊಸ ಆಶಾಭಾವನೆ.
ಇದೇ ಸಂದರ್ಭದಲ್ಲಿ ಘರ್ ವಾಪಸಿ ಬಗ್ಗೆ yatnal ಅವರನ್ನ ಪ್ರಶ್ನೆ ಮಾಡಲಾಯಿತು. ಬಿಜೆಪಿಗೆ ವಾಪಸ್ ಸೇರ್ಪಡೆ ಆಗೋ ವಿಚಾರವನ್ನ ಹೈಕಮಾಂಡ್ ಜೊತೆಯಲ್ಲಿ ಚರ್ಚೆ ಮಾಡ್ತೀರಾ ಅನ್ನೋ ಪ್ರಶ್ನೆಗೆ ಮೊದಲು ಬಿ ವೈ ವಿಜಯೇಂದ್ರ ಆ ಕಡೆ ಹೋಗ್ಲಿ, ಆಮೇಲೆ ಬಿಜೆಪಿ ಸೇರ್ಪಡೆ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿ ವಿಜಯಪುರದಲ್ಲಿ ಉಚ್ಚಾಟಿತ ಶಾಸಕ yatnal ಹೇಳಿಕೆ ನೀಡಿದ್ದಾರೆ. ಹೈಕಮಾಂಡ್ ನಾಯಕರಿಗೆ ಈಗ ಸತ್ಯದ ಅರಿವಾಗ್ತಾ ಇದೆ. ವಿಜಯೇಂದ್ರ ನೇತೃತ್ವದಲ್ಲಿ ಚುನಾವಣೆಗೆ ಹೋದ್ರೆ ಸವಾಲುಗಳು ಹೆಚ್ಚು, ರಾಜ್ಯದಲ್ಲಿ ಬಿಜೆಪಿ ಹೀನಾಯವಾಗಿ ಸೋಲುತ್ತೆ ಅನ್ನೋದನ್ನ ಈಗಲೇ ಹೇಳಬಹುದು. ಹೀಗಾಗಿ ಮೊದಲು ವಿಜಯೇಂದ್ರ ಅವರನ್ನ ಆಚೆ ಕಳಿಸ್ಲಿ, ಅದಾದ ಮೇಲೆ ನಾವು ಒಳಗೆ ಹೋಗೋ ಬಗ್ಗೆ ಯೋಚನೆ ಮಾಡ್ತೇವೆ ಅಂತ yatnal ಮಾತನಾಡಿದ್ದಾರೆ.
ಹೈಕಮಾಂಡ್ ಹೈಕಮಾಂಡ್ಗೆ ಸತ್ಯದ ಅರಿವು ಆಗೈತೆ ಅಂತ ನನಗೆ ಅನಿಸ್ತದೆ. ಏನ Karnataka ದಲ್ಲಿ ವಿಜಯೇಂದ್ರಂದು ಏನೂ ಇಲ್ಲ, ವಿಜಯೇಂದ್ರ ನೇತೃತ್ವದಾಗ ಹೋದ್ರೆ ಮುಂದಿನ ಸಲ ಬಿ ಜೆ ಪಿ Karnataka ದಲ್ಲಿ ಹೀನಾಯ ಸೋಲು ಕಾಣ್ತದೆ ಅಂತೇಳಿ ಈ ಸಲ ಮಾತ್ರ ಹೈಕಮಾಂಡ್ ಕನ್ವಿನ್ಸ್ ಆಗ್ಯಾರ. ಇಷ್ಟು ಮಾತ್ರ ಮೊನ್ನೆ ಏನು ಹೋಗಿದ್ರು ಅವರೆಲ್ಲ ನನ್ನ ಜೊತೆ ಮಾತಾಡಿದ್ರು. ಅವ್ರು ಹೇಳಿದ್ರು ಇಲ್ಲ, ವಿಜಯೇಂದ್ರಿಂದ ಪಕ್ಷಕ್ಕೆ ಒಳ್ಳೇದಾಗೋದಿಲ್ಲ ಅನ್ನೋಂಥದ್ದು ಮಾತ್ರ ಅಮಿತ್ ಶಾ ಅವರಿಗೆ ನಡ್ಡಾ ಅವರಿಗೆ ಗೊತ್ತಾಗಿದೆ. ಯಾವುದೇ ಪರಿಸ್ಥಿತಿಯಲ್ಲಿ ಒಳ್ಳೆ ನಿರ್ಣಯ Karnataka ತಗೋತಾರೆ ಅಂತ ಹೇಳಿ ಒಂದು ಹೊಸ ಆಶಾಭಾವನೆ ಹುಟ್ಟಿದೆ ಅಂತ ಅವ್ರು ಹೇಳ್ಯಾರ. ಹೈಕಮಾಂಡ್ ಹೈಕಮಾಂಡ್ಗೆ ಸತ್ಯದ ಅರಿವು ಆಗೈತೆ ಅಂತ ನನಗೆ ಅನಿಸ್ತದೆ. ಏನ Karnataka ದಲ್ಲಿ ವಿಜಯೇಂದ್ರಂದು ಏನೂ ಇಲ್ಲ, ವಿಜಯೇಂದ್ರ ನೇತೃತ್ವದಾಗ ಹೋದ್ರೆ ಮುಂದಿನ ಸಲ ಬಿ ಜೆ ಪಿ Karnataka ದಲ್ಲಿ ಹೀನಾಯ ಸೋಲು ಕಾಣ್ತದೆ ಅಂತೇಳಿ ಈ ಸಲ ಮಾತ್ರ ಹೈಕಮಾಂಡ್ ಕನ್ವಿನ್ಸ್ ಆಗ್ಯಾರ. ಇಷ್ಟು ಮಾತ್ರ ಮೊನ್ನೆ ಏನು ಹೋಗಿದ್ರು ಅವರೆಲ್ಲ ನನ್ನ ಜೊತೆ ಮಾತಾಡಿದ್ರು. ಅವ್ರು ಹೇಳಿದ್ರು ಇಲ್ಲ, ವಿಜಯೇಂದ್ರಿಂದ ಪಕ್ಷಕ್ಕೆ ಒಳ್ಳೇದಾಗೋದಿಲ್ಲ ಅನ್ನೋಂಥದ್ದು ಮಾತ್ರ ಅಮಿತ್ ಶಾ ಅವರಿಗೆ ನಡ್ಡಾ ಅವರಿಗೆ ಗೊತ್ತಾಗಿದೆ. ಯಾವುದೇ ಪರಿಸ್ಥಿತಿಯಲ್ಲಿ ಒಳ್ಳೆ ನಿರ್ಣಯ Karnataka ತಗೋತಾರೆ ಅಂತ ಹೇಳಿ ಒಂದು ಹೊಸ ಆಶಾಭಾವನೆ.
ಇದೇ ಸಂದರ್ಭದಲ್ಲಿ ಘರ್ ವಾಪಸಿ ಬಗ್ಗೆ yatnal ಅವರನ್ನ ಪ್ರಶ್ನೆ ಮಾಡಲಾಯಿತು. ಬಿಜೆಪಿಗೆ ವಾಪಸ್ ಸೇರ್ಪಡೆ ಆಗೋ ವಿಚಾರವನ್ನ ಹೈಕಮಾಂಡ್ ಜೊತೆಯಲ್ಲಿ ಚರ್ಚೆ ಮಾಡ್ತೀರಾ ಅನ್ನೋ ಪ್ರಶ್ನೆಗೆ ಮೊದಲು ಬಿ ವೈ ವಿಜಯೇಂದ್ರ ಆ ಕಡೆ ಹೋಗ್ಲಿ, ಆಮೇಲೆ ಬಿಜೆಪಿ ಸೇರ್ಪಡೆ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿ ವಿಜಯಪುರದಲ್ಲಿ ಉಚ್ಚಾಟಿತ ಶಾಸಕ yatnal ಹೇಳಿಕೆ ನೀಡಿದ್ದಾರೆ. ಹೈಕಮಾಂಡ್ ನಾಯಕರಿಗೆ ಈಗ ಸತ್ಯದ ಅರಿವಾಗ್ತಾ ಇದೆ. ವಿಜಯೇಂದ್ರ ನೇತೃತ್ವದಲ್ಲಿ ಚುನಾವಣೆಗೆ ಹೋದ್ರೆ ಸವಾಲುಗಳು ಹೆಚ್ಚು, ರಾಜ್ಯದಲ್ಲಿ ಬಿಜೆಪಿ ಹೀನಾಯವಾಗಿ ಸೋಲುತ್ತೆ ಅನ್ನೋದನ್ನ ಈಗಲೇ ಹೇಳಬಹುದು. ಹೀಗಾಗಿ ಮೊದಲು ವಿಜಯೇಂದ್ರ ಅವರನ್ನ ಆಚೆ ಕಳಿಸ್ಲಿ, ಅದಾದ ಮೇಲೆ ನಾವು ಒಳಗೆ ಹೋಗೋ ಬಗ್ಗೆ ಯೋಚನೆ ಮಾಡ್ತೇವೆ ಅಂತ yatnal ಮಾತನಾಡಿದ್ದಾರೆ.
ಹೈಕಮಾಂಡ್ ಹೈಕಮಾಂಡ್ಗೆ ಸತ್ಯದ ಅರಿವು ಆಗೈತೆ ಅಂತ ನನಗೆ ಅನಿಸ್ತದೆ. ಏನ Karnataka ದಲ್ಲಿ ವಿಜಯೇಂದ್ರಂದು ಏನೂ ಇಲ್ಲ, ವಿಜಯೇಂದ್ರ ನೇತೃತ್ವದಾಗ ಹೋದ್ರೆ ಮುಂದಿನ ಸಲ ಬಿ ಜೆ ಪಿ Karnataka ದಲ್ಲಿ ಹೀನಾಯ ಸೋಲು ಕಾಣ್ತದೆ ಅಂತೇಳಿ ಈ ಸಲ ಮಾತ್ರ ಹೈಕಮಾಂಡ್ ಕನ್ವಿನ್ಸ್ ಆಗ್ಯಾರ. ಇಷ್ಟು ಮಾತ್ರ ಮೊನ್ನೆ ಏನು ಹೋಗಿದ್ರು ಅವರೆಲ್ಲ ನನ್ನ ಜೊತೆ ಮಾತಾಡಿದ್ರು. ಅವ್ರು ಹೇಳಿದ್ರು, ಇಲ್ಲ ವಿಜಯೇಂದ್ರಿಂದ ಪಕ್ಷಕ್ಕೆ ಒಳ್ಳೇದಾಗೋದಿಲ್ಲ ಅನ್ನೋಂಥದ್ದು ಮಾತ್ರ ಅಮಿತ್ ಶಾ ಅವರಿಗೆ, ನಡ್ಡಾ ಅವರಿಗೆ ಗೊತ್ತಾಗಿದೆ. ಯಾವುದೇ ಪರಿಸ್ಥಿತಿಯಲ್ಲಿ ಒಳ್ಳೆ ನಿರ್ಣಯ Karnataka ತಗೋತಾರೆ ಅಂತ ಹೇಳಿ ಒಂದು ಹೊಸ ಆಶಾಭಾವನೆ ಹುಟ್ಟಿದೆ ಅಂತ ಅವ್ರು ಹೇಳ್ಯಾರ. ಹೈಕಮಾಂಡ್ಗೆ ಹೈಕಮಾಂಡ್ಗೆ ಸತ್ಯದ ಅರಿವು ಆಗೈತೆ ಅಂತ ನನಗೆ ಅನಿಸ್ತದೆ. ಏನ Karnataka ದಲ್ಲಿ ವಿಜಯೇಂದ್ರಂದು ಏನೂ ಇಲ್ಲ, ವಿಜಯೇಂದ್ರ ನೇತೃತ್ವದಾಗ ಹೋದ್ರೆ ಮುಂದಿನ ಸಲ ಬಿ ಜೆ ಪಿ Karnataka ದಲ್ಲಿ ಹೀನಾಯ ಸೋಲು ಕಾಣ್ತದೆ ಅಂತ ಹೇಳಿ ಈ ಸಲ ಮಾತ್ರ ಹೈಕಮಾಂಡ್ ಕನ್ವಿನ್ಸ್ ಆಗ್ಯಾರ. ಇಷ್ಟು ಮಾತ್ರ ಮೊನ್ನೆ ಏನು ಹೋಗಿದ್ರು ಅವರೆಲ್ಲ ನನ್ನ ಜೊತೆ ಮಾತಾಡಿದ್ರು. ಅವ್ರು ಹೇಳಿದ್ರು, ಇಲ್ಲ ವಿಜಯೇಂದ್ರಿಂದ ಪಕ್ಷಕ್ಕೆ ಒಳ್ಳೇದಾಗೋದಿಲ್ಲ ಅನ್ನೋಂಥದ್ದು ಮಾತ್ರ ಅಮಿತ್ ಶಾ ಅವರಿಗೆ, ನಡ್ಡಾ ಅವರಿಗೆ ಗೊತ್ತಾಗಿದೆ. ಯಾವುದೇ ಪರಿಸ್ಥಿತಿಯಲ್ಲಿ ಒಳ್ಳೆ ನಿರ್ಣಯ Karnataka ತಗೋತಾರೆ ಅಂತ ಹೇಳಿ ಒಂದು ಹೊಸ ಆಶಾಭಾವನೆ.
ಇದೇ ಸಂದರ್ಭದಲ್ಲಿ ಘರ್ ವಾಪಸಿ ಬಗ್ಗೆ yatnal ಅವರನ್ನ ಪ್ರಶ್ನೆ ಮಾಡಲಾಯಿತು. ಬಿಜೆಪಿಗೆ ವಾಪಸ್ ಸೇರ್ಪಡೆ ಆಗೋ ವಿಚಾರವನ್ನ ಹೈಕಮಾಂಡ್ ಜೊತೆಯಲ್ಲಿ ಚರ್ಚೆ ಮಾಡ್ತೀರಾ ಅನ್ನೋ ಪ್ರಶ್ನೆಗೆ ಮೊದಲು by vijayendra ಆ ಕಡೆ ಹೋಗ್ಲಿ, ಆಮೇಲೆ ಬಿಜೆಪಿ ಸೇರ್ಪಡೆ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿ ವಿಜಯಪುರದಲ್ಲಿ.